ಮುಖ್ಯಮಂತ್ರಿ ಅದಾರು ಇಲ್ಲೋ ಏನು ಕಾಂಗ್ರೆಸ್ನ ಒಂದು ದರ್ಪ ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಅವ್ರ ಸಭೆ ಎದಕ್ಕೆ ಮಾಡ್ಲಿಕ್ಕೆ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ ಗ್ಯಾರಂಟಿ ದಿವಾಳಿ ಆಗಿಬಿಟ್ಟಿದೆ ಈ ಸರ್ಕಾರ ದಿವಾಳಿ ಆಗಿದ್ದಂತರೂ ಗ್ಯಾರಂಟಿ ಇದು ಸರ್ಕಾರ ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಕಲೆಕ್ಷನ್ ಒಂದು ಕಡೆ ನೋಡಿರಿ ಆ ಬಡ್ರ ಮೇಲೆ ಜಿ ಎಸ್ ಟಿ ಹಾಕ್ತಾರೆ ಕೇಂದ್ರ ಸರ್ಕಾರ ಹೇಳ್ತಾರೆ ಕೇಂದ್ರ ಸರ್ಕಾರ ಜಿ ಎಷ್ಟು ಇಡೀ ಭಾರತ ತುಂಬ ಹಾಕ್ಬೇಕಾಗಿತ್ತಲ್ಲ ಕರ್ನಾಟಕದಲ್ಲಿ ಅಷ್ಟೇ ಹೆಂಗೆ ಕಬ್ಬು ಅಂದರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ ಕರ್ನಾಟಕ ಬಿಟ್ಟರೆ ಅವ್ರಿಸ್ ರಿಸೋರ್ಸಸ್ ಯಾವುದೂ ಇಲ್ಲ ಅದಕ್ಕೆ ದುರ್ದೈವದಿಂದ ಕರ್ನಾಟಕದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸಿ ಒಳ್ಳೆಯದು ಇಲ್ಲಿ ಸರ್ಕಾರನೇ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡಿರಿ ಮಹಾನಗರ ಪಾಲಿಕೆ ಕಾರ್ಮಿಕರು ಮನೆ ಸ್ಟ್ರೈಕ್ ಮಾಡಿದ್ರು ಈ ನಾಳೆ ಐದನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆಗೆ ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡೆಸೋತಾ ಇಲ್ಲ ಅವಾಗೂ ಹಿಂದೆ ಶ್ರೀರಾಮುಲು ಇದ್ದಾಗ ಹಿನಾಯವಾಗಿ ಅವ್ರನ್ನ ವಜಾ ಮಾಡೋದು ಅಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಿದ್ದೆ ಅಂದರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಇದ್ದಾರೆ ಅಂದರೆ ಅವ್ರಿಗೆ ಸರಿಯಾಗಿ ಅವ್ರ ಸಂಬಳವೂ ಇಲ್ಲ ಅವ್ರಿಗೆ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗಬೇಕು ಸಿಗ್ತಾಯಿಲ್ಲ ಒಂದು ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾಯಿಲ್ಲ ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಯಾವಾಗ ಸರ್ಕಾರ ಬಳಿ ಇರ್ತದೋ ಅವ್ರು ಕೊಡ್ತೀವಿ ನಾನು ದಿನ ತಿಂಗಳ ಕೊಡ್ತೀನಿ ಹೇಳಿ ಅಂತ ಹೇಳ್ತಾರೆ ಗ್ಯಾರಂಟಿ ಮಾಡಿ ಟೋಟಲಿ ಗ್ಯಾರಂಟಿದಿಂದ ಕರ್ನಾಟಕ ದಿವಾಳಿಯಾಗಿದೆ ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರ ತೊಳಿಬಿಟ್ಟಾರೆ ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ ಯಾವಾಗ ಹೋಗ್ತದೋ ಗೊತ್ತಿಲ್ಲ ಯಾವಾಗ ನಮ್ಮ ಮಂತ್ರಿ ಅಂತ ಅವ್ರಿಗೆ ಭಯ ಹೀಗಾಗಿ ಎಲ್ಲ ಕಾ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನದ ಯಾರೂ ಸಮಾಧಾನದಲ್ಲಿಲ್ಲ ಅವರೇನು ಸಿದ್ದರಾಮಯ್ಯ ಕಡೆ ಇಲ್ಲ ಡಿ ಕೆ ಶಿವಕುಮಾರ್ ಕಡೆಯಿಲ್ಲ ಎರಡು ಬ ಇಬ್ಬರ ಬಗ್ಗೆ ವಿಶ್ವಾಸ ಇದೆ ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಅದಾರ್ಥೇಳಿ ಮುಂದೆ ದಿನಗಳ ಸುರ್ಜೇವಾಲಾ ಕಲೆಕ್ಷನ್ ಮಾಡಿಸ್ರಿ ಆಟ್ರಿ ಬರೀ ದುಡ್ಡು ಯಾವುದಕ್ಕೆ ಅಧಿಕಾರಿಗಳ ಸೇವೆ ಹತ್ತಾರದ್ರ ನಿಮ್ಮ ಮಂತ್ರಿಗೆ ಅಟ್ಟಾಟ್ ಕೊಟ್ಟರೆ ರೊಕ್ಕ ಹೇಳಿರಿ ಯಾವ್ಯಾವ್ದ್ರಾಗಟ್ಟ ರೊಕ್ಕ ಹೊಡೆದಾರ ಅದು ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ ಮೇಡಮ್ ಸೋನಿಯಾಗೆ ಮತ್ತು ತಲೆ ಇಲ್ಲಾರದ ರಾಹುಲ್ ಗಾಂಧಿಗೆ ಬಂದಿಲ್ಲ ಅದಕ್ಕೆ ನಾನು ಬಂದೀನಿ ಅಂತ ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟೋದ್ರು ಸಿದ್ದರಾಮಯ್ಯ ಏನಾರು ಮಾರ್ಯಾರೇನ್ರಿ ಇದ್ದು ಮೈಸೂರನ್ನ ನಾವು ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾರಪ್ಪ ಏನಾರು ಸ್ವಲ್ಪ ಶಾಣಿಯಾದ ತುಕೊಂಡಿದ್ದೀವಿ ನೀವು ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ಮಾ ನಮ್ಮ ಅಪ್ಪ ಮಾಡ್ಯಾನ ನಿಮ್ಮ ಅಪ್ಪ ಏನು ಮಾಡ್ಯಾನ ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ ಅದು ಗೊತ್ತಿಲ್ಲ ಅವ್ರಿಗೆ ಪಾಪ ಒಂದ್ಸರಿ ಸುಖಿನ ಹೆಚ್ಚು ನಾನು ಅವರಿಗೆ ದೇವರಾಜಲ್ಲಿ ಯಾವಲೂ ಬರೋದಲ್ಲ ಮೈಸೂರು ತಪ್ಪಿ ತಪ್ಪಿಸೈತೆ ಯಾರು ಅವ್ರ ಹೆಸರೈತೆ ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು ಮೈಸೂರು ಭಾಗದಲ್ಲಿ ಅವ್ರ ಅದ್ಭುತವಾದ ಕೊಡುಗೆ ಇದೆ ಅವರ ಜೊತೆಗೆ ಯಾರೂ ಹೊಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ